ಪಕ್ಷದವ್ರ ಮೇಲೆ ಕೇಸ್ಗಳಾಗಿದ್ದಾವೆ, ನಮ್ಮ ಮೇಲೂ ಕೇಸ್ಗಳಾಗಿದ್ದಾವೆ. ಅವರು ಬಹಳ ಜನ ಈಗ ಫಾರ್ ಎಕ್ಸಾಂಪಲ್ ಇವನ್ಯಾರು ಭರತ್ ಶೆಟ್ಟಿ ನೀವಲ್ವಾ? ರಾಹುಲ್ ಗಾಂಧಿ ಅವರಿಗೆ ಕಪಾಲ್ ಕೊಡಿಬೇಕು ಅಂತ ಅಂದ್ರೆ ನೀವು ಹೇಳಿಲ್ವಾ? ಹಾಗಂತ ಹೇಳಿದ್ರೆ ಸುಮ್ಮನೆ ಆಗ್ಬೇಕಾ ಹೇಳಿ ನೋಡೋಣ.
ಆಯ್ತು.
ನಾನು ಹೇಳಿದೆ, ಈ ಗಲಭೆ, ಹಿಂಸೆ, ದ್ವೇಷದ ರಾಜಕಾರಣ ಇವೆಲ್ಲ ಮಾಡಬಾರ್ದು, ಅದನ್ನೆಲ್ಲ ಹುಟ್ಟಾಕಂತವ್ರು RSSನವರು ಅಂತ ಹೇಳ್ಬಿಟ್ಟಿದ್ದೆ. ಅದಾಯ್ತು, ಈಗ ತೆಗೆದ್ಬಿಟ್ಟಿದಾರಲ್ಲ,
ಆಯ್ತು ಸರ್. ಎಲ್ಲಿ ಎಲ್ಲ ತೆಗೆದಿಟ್ಟೆ.
ತೆಗೆದ್ಬಿಟ್ಟಿದ್ದಾರೆ ಅಂತ ಹೇಳಿದೆ. ಅದನ್ನ ಹೇಳೋಕೆ ಮುಂಚಿತವಾಗಿ ಅಶೋಕ ಎದ್ಬಿಟ್ಟ ನೀಲಕ್ಕೆ.